ಯೂಸ್ ಮಾಡಿದೆ ಯಾವತ್ತಾದ್ರು? ಬೀಳ್ಸಿದ್ಲು ಗೈಸ್, ಬೀಳ್ಸ್ ಹೊಡೆದು ಹಾಕ್ಬಿಟ್ಲು, ನನ್ನ ಹಾರ್ಟ್ನ ಮುರ್ದು ಹಾಕ್ಬಿಟ್ಲು. ನೋಡಿ ಗೈಸ್, ಹಿಂಗನ್ಬಿಟ್ಲು. Big bubble gum is an emotion. ಘಮ್ ಅಂತ ಇದೆ. I am hoping that, ಅಯ್ಯೋ, ನೀನು ಈ ಥರ ಅಲ್ಲ, ರೆಡ್ ಕಲರಲ್ಲಿ ಕಾಣಬೇಕಾಗಿತ್ತು. ಏನು ಮಾಡೋಣ, ನಂದು ನಿಂದು ಇಬ್ರು ಹಣೆ ಬರ ಚೆನ್ನಾಗಿಲ್ಲ ಅಷ್ಟೇ. ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಇವತ್ತು on a Wednesday evening almost 7:15 ಆಗ್ತಾಯಿದೆ. ಇವಾಗ ತಾನೇ ನಾನು ಮನೆಗೆ ಬಂದೆ, ತುಂಬ ಲೇಟ್ ಆಗೋಯ್ತು ಇವತ್ತು. ಆ್ಯಂಡ್ ಇನ್ನೂ ಕೆಲಸ ಮಾಡಬೇಕು, ಬಟ್ ನಾನು ಇತ್ತೀಚೆಗಷ್ಟೇ ರಾತ್ರಿ ಹೊತ್ತು ಬೇಗ ಊಟ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ದೀನಿ. ಊರಿಗೆ ಮುಂಚೆ ಸ್ಟವ್ ಆನ್ ಮಾಡಿಬಿಟ್ಟಿದ್ದೆ. ಎನಿವೇಸ್, ರಾತ್ರಿ ಹೊತ್ತು ಬೇಗ ಊಟ ಮಾಡ್ತಾಯಿದ್ದೀನಿ. Before 7:30 I eat. So ಅದಕ್ಕೆ ಇವತ್ತು ಏನೂ ಇಲ್ಲ, ಮಮ್ಮಿ ಮನೇಲಿ ಇರುವಾಗ ಯೂಶ್ವಲಿ ಅವ್ರು ಕುಕ್ ಮಾಡ್ತಾರೆ, ಬಟ್ ಇವತ್ತು ಅವ್ರು ಇಲ್ಲ. ಆ್ಯಂಡ್ ಇವತ್ತು ಈಸಿ ಆ್ಯಂಡ್ ಕ್ವಿಕ್ಕಾಗಿ ಏನಾದರೂ ಮಾಡ್ಕೋಬೇಕು, ಯಾಕಂದರೆ ಇನ್ನು 15 ಮಿನಿಟ್ಸ್ ಅಷ್ಟೇ ನಮ್ಮ ಹತ್ರ ಇರೋದು. ಸೊ ಏನು ಮಾಡೋಣ ಏನು ಮಾಡೋಣ ಅಂತ ಯೋಚನೆ ಮಾಡಬೇಕಾದ್ರೆ I thought makhana chat ಥರ ಏನಾದರೂ ಮಾಡ್ಕೊಳ್ಳೋಣ. ಮೊನ್ನೆ ತಾನೇ ಒಂದು ರೀಲ್ ನೋಡಿದ್ದೆ ಅದ್ರ ಬಗ್ಗೆ, ಸೊ ಅದನ್ನೇ ಮಾಡ್ಕೊಳ್ಳೋಣ ಅಂತ ಇವಾಗ ರೆಡಿ ಮಾಡಿಕೊಂಡೆ. I thought I start vlog simultaneously, ಇಲ್ಲಾಂದರೆ ನಾನು ಯಾವತ್ತೂ ವ್ಲಾಗ್ ಮಾಡಲ್ಲ ಅಂತ. ಆ್ಯಂಡ್ ಇವತ್ತು ನಾವು ಆಷಾಢ ನವರಾತ್ರಿ ಅಂತ, ಇದು ಆಷಾಢ ನವರಾತ್ರಿ ಅಂತ ಏನೋ ಸ್ಟಾರ್ಟ್ ಆಗಿದೆ. ಸೊ ವಾರಾಹಿ ಅಮ್ಮ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ದೇವ್ರನ್ನ ತುಂಬ ಚೆನ್ನಾಗಿ ಕೂರಿಸಿದ್ದಾರೆ. ಆ್ಯಂಡ್ ಲಾಸ್ಟ್ I think ಸಂಡೇನೋ ಸ್ಯಾಟರ್ಡೇನೋ ನಾನು ಹೋಗಿದ್ದೆ, ಅಮಾವಾಸ್ಯೆ ದಿನ ಹೋಗಿದ್ದೆ ಮಮ್ಮಿ ಜೊತೆ. ಬಟ್ ನಾನು ತಲೆಗೆ ಸ್ನಾನ ಮಾಡಿರಲಿಲ್ಲ, ಚೀಚಿ ಬೇರೆ ತಿಂದ್ಬಿಟ್ಟಿದ್ದೆ. ಅದಕ್ಕೆ ಸರಿ ನಾನು ಒಳಗಡೆ ಹೋಗೋದು ಬೇಡ ಅಂದ್ಬಿಟ್ಟು ಮಮ್ಮಿನೇ ಕಳಿಸ್ದೆ. ಮಮ್ಮಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಅದಕ್ಕೆ ಅವತ್ತು ನೋಡೋಕ್ಕಾಗಲಿಲ್ಲ, ಒಂಥರ ಮನ್ಸಿಗೆ ಬೇಜಾರಾಯ್ತು, ಆಚೆನೇ ಕೂತ್ಕೊಂಡಿದ್ದೀನಲ್ಲ, ಇಲ್ಲಿ ತನಕ ಒಂದು ದೇವ್ರನ್ನ ನೋಡೋಕ್ಕಾಗಿಲ್ಲ ಅಂತ. ಸೊ ಅದಕ್ಕೆ ಇವತ್ತು ಹೋಗೋಣ ಅಂತ ಅಂದ್ಕೊಂಡೆ. ಇವತ್ತು ಏನೋ ಏನೋ ಅಲಂಕಾರ, 9 ಡೇಸ್ ಏನು ಅಲಂಕಾರ ಮಾಡ್ತಾರೆ ಅಂತ ಪೋಸ್ಟರ್ ಹಾಕಿದ್ರು. ಅದರಲ್ಲಿ ಇವತ್ತೇನು ಏನೋ ವಿಶೇಷ ಅಲಂಕಾರ ಇದೆ ನಂಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಹೋದಾಗ ನಾನು ಖಂಡಿತ ನಿಮಗೆ ತೋರಿಸ್ತೀನಿ. ಸೊ ಅಲ್ಲಿಗೆ ಹೋಗೋಕ್ಕಾಗತ್ತೆ ನಾವು 9 ಗಂಟೆ ಮೇಲೇ, ಯಾಕಂದರೆ ಅಲ್ಲಿ ಪೂಜೆ ಎಲ್ಲ ಮಹಾಮಂಗಳಾರತಿ ಎಲ್ಲ ಆಗಿ ನೋಡೋಕ್ಕೆ ಭಕ್ತಾದಿಗಳನ್ನ ಬಿಡೋದೆ 9 ಗಂಟೆಯಿಂದ. ಸೊ ಅದಕ್ಕೆ ಅಲ್ಲಿ ತನಕ ನಾನು ಕಾಯಲ್ಲ, ನಾನು ಇವಾಗ ಊಟ ಮಾಡ್ಕೊಂಡು ಬಿಡ್ತೀನಿ. ಸೊ ಕ್ವಿಕ್ ಆ್ಯಂಡ್ ಈಸಿಯಾಗಿ ಇವಾಗ ನಾವು ಮಖಾನ ಚಾಟ್ ಮಾಡ್ಕೊಳ್ಳೋಣ, ತಿನ್ನೋಣ ಫಸ್ಟು. ಅದಾದಮೇಲೆ ಇನ್ನೊಂದು ಎಕ್ಸೈಟಿಂಗ್ ಥಿಂಗ್ ಇವತ್ತು ಏನಾಗಿದೆ ಗೊತ್ತಾ, ನಾವು 30,000 ಫಾಲೋವರ್ಸ್ನ ರೀಚ್ ಆಗಿದ್ದೀವಿ ಇನ್ಸ್ಟಾಗ್ರಾಮ್ನಲ್ಲಿ. Feels like a dream, like literally ನಾನು ಸ್ಟಾರ್ಟ್ ಮಾಡಿದಾಗ ಏನೋ ಒಂದು ಹುಚ್ಚಿ ಥರ ನಾನೇ ಸ್ಟಾರ್ಟ್ ಮಾಡ್ಕೊಳ್ತೀನಿ, ನೋಡೋಣ ಯಾರು ಫಾಲೋ ಮಾಡ್ತಾರಾ ಇಲ್ವಾ ಅನ್ನೋ ಥರನೇ ಸ್ಟಾರ್ಟ್ ಮಾಡಿದೆ. ಬಟ್ ನನ್ನ ನಂಬಿ, <laughs> ನನ್ನ ಕಂಟೆಂಟ್ನ ನಂಬಿ ಇಷ್ಟೊಂದು ಜನ ಫಾಲೋ ಮಾಡ್ತಾರೆ ಅಂತ ನಾನು ನೆನ್ಸ್ಕೊಳ್ಳೋಕ್ಕೂ ಆಗಲ್ಲ. I am so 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 grateful for each and everybody who follows on Instagram. ತುಂಬ ಪ್ರೀತಿ ತೋರಿಸ್ತಾರೆ ಜನ ಇನ್ಸ್ಟಾಗ್ರಾಮ್ನಲ್ಲಿ. ಲೈಕ್ ಏನೋ ಒಂದು ಜನ್ಮದ ಪುಣ್ಯ ಅನಿಸುತ್ತೆ ಅಷ್ಟು ಚೆನ್ನಾಗೆ. ಎಷ್ಟೊಂದು ಜನ ಅಕ್ಕ ಅಂತ ಕರೀತಾರೆ, ಎಷ್ಟೊಂದು ಜನ ಮೈಸೂರಿಗೆ ಯಾವಾಗ ಬರ್ತೀರಾ, ನಾನು ನಿಮ್ಮನ್ನ ನೋಡಬೇಕು ಅಂತಾರೆ. ಆ್ಯಂಡ್ ಈ ಥರ ತುಂಬ ಮೆಸೇಜಸ್ಗಳು ಬರುತ್ತೆ. ನಾನು ಯೂಶ್ವಲಿ ನನ್ನ ಇನ್ಸ್ಟಾಗ್ರಾಮಲ್ಲಿ ಯಾರೇ DM ಮಾಡಿದ್ರು ಅವ್ರ ಜೊತೆ ಟಚಲ್ಲಿ ಇರ್ತೀನಿ. I like ಅವ್ರಿಗೇನೋ ಒಂಥರ ನಾನು ಡಿಸ್ಟೆಂಟ್ ಅನ್ನಿಸ್ಬಾರ್ದು, ಅದಕ್ಕೆಲ್ಲ ಸೆಲೆಬ್ರಿಟಿಗಳಿದ್ದಾರೆ. ನಾವೇನಿದ್ದೀವಿ, we are just like Normal people who likes to interact. ನನಗೆ ಸ್ವಲ್ಪ ಮಾತಾಡೋದು ಜಾಸ್ತಿನೇ ಇಷ್ಟ, ನಿಮ್ಗೆ ಗೊತ್ತಿರುತ್ತೆ ಯೂಶ್ವಲ್. ಅಫ್ಕೋರ್ಸ್ ನೀವು ಎಷ್ಟೋ ವರ್ಷದಿಂದ ನನ್ನ ನೋಡ್ತಾ ಇರ್ತೀರಾ. ಸೊ ಅದಕ್ಕೆ ನಾನು ಯೂಶ್ವಲಿ ಜನರ ಜೊತೆ ಜಾಸ್ತಿ ಮಾತಾಡ್ತೀನಿ. ಎಷ್ಟೊಂದು ಜನ ಇವಾಗ ಇನ್ಸ್ಟಾಗ್ರಾಮಲ್ಲಿ ಫ್ರೆಂಡ್ಸ್ ಕೂಡ ಆಗ್ಬಿಟ್ಟಿದ್ದಾರೆ, Instagram cum real life friends ಆಗಿಬಿಟ್ಟಿದ್ದಾರೆ. So yeah, 30,000 people on Instagram, thank you, thank you ದೇವ್ರೆ. ಆ್ಯಂಡ್ ಆಲ್ಸೋ ಅದೇ ಖುಷಿಗೆ ಇವತ್ತು ಆಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದೆ. ಇನ್ನೊಂದು ಸ್ವಲ್ಪ ಕೆಲಸ ಇತ್ತು ಏನೋ ಬೇರೆ ದೇವಸ್ಥಾನದಲ್ಲಿ, ಸೊ ಅದಕ್ಕೆ ಹೋಗಿದ್ದೆ. ಹಂಗೆ ಹೋಗಿ ದೇವ್ರಿಗೆ ಒಂದು thanks ಹೇಳ್ಬಿಟ್ಟು, ಹನುಮಾನ್ ಚಾಲೀಸ ಓದ್ಬಿಟ್ಟು ಅಲ್ಲಿಂದ ಆಫೀಸ್ಗೆ ಹೋದೆ. ಅದಾದಮೇಲೆ ನಾನು ಲಾಸ್ಟ್ ವ್ಲಾಗಲ್ಲ, ಲಾಸ್ಟ್ ವ್ಲಾಗ್ ಸುಮಾರು ವ್ಲಾಗ್ಗಳ ಹಿಂದೆ ನಾನು ಹೇಳಿದ್ದೆ, 45,000 ಆಗಿದ್ದೀವಿ ನಾವು ಯೂಟ್ಯೂಬಲ್ಲಿ, ಇನ್ನೇನು 50,000 ಗಾಯ್ಸ್ ಅಂತ ಹೇಳಿದೆ. ಹೇಳಿದ್ದು ಗುರು, ಸತ್ಯನಾಶ್. ಅವತ್ತಿಂದ ಒಬ್ಬೊಬ್ರು ಸಬ್ಸ್ಕ್ರೈಬ್ ಮಾಡಕ್ಕೆ ಹೆಂಗೆ ಅಳ್ತವ್ರೆ ಅಂತಂದರೆ ನನಗೆ ನೋಡೋಕ್ಕೆ ಬೇಜಾರಾಗ್ಬಿಟ್ಟಿದೆ. ಅಂದರೆ ಪ್ರತಿ ಸಲ ಸ್ಕ್ರಾಲ್ ಮಾಡಿದಾಗಲೂ ಎಷ್ಟೊಂದು ಜನ ಫಾಲೋವರ್ಸ್ ಬರೋರು, ಒಂದು 10-15ವರೆಗೂ ಹಂಗೆ ಹೋಗೋರು. ಈಗ ಸ್ಕ್ರಾಲ್ ಮಾಡಿದ್ರೆ ಮೈನಸ್ ಆಗ್ತಾರೆ, ಸ್ಕ್ರಾಲ್ ಮಾಡಿದ್ರೆ ಒಬ್ರು ಆ್ಯಡ್ ಆಗ್ತಾರೆ. ನನಗೆ ನೋಡೋಕ್ಕೆ ಬೇಜಾರಾಗ್ಬಿಟ್ಟಿದೆ, <laughs> ಲಿಟ್ರಲಿ ನಂಗೆ ನೋಡೋಕ್ಕೆ ಬೇಜಾರಾಗ್ಬಿಟ್ಟಿದೆ. ಯಾಕೆ ಅಂತ ಗೊತ್ತಿಲ್ಲ. Is it a phase or what? ನಾನು being consistent, I am being consistent. Reels ಹಾಕ್ತಾಯಿದ್ದೀನಿ, ಶಾರ್ಟ್ಸ್ ಹಾಕ್ತಾಯಿದ್ದೀನಿ, ಕಂಟೆಂಟ್ ವ್ಲಾಗ್ ಹಾಕ್ತಾಯಿದ್ದೀನಿ. What is the problem, YouTube? What is the problem? And ರೀಸೆಂಟಾಗಿ ನಮಗೆ ಯೂಟ್ಯೂಬ್ ಲೈವ್ ಬೂಟ್ ಕ್ಯಾಂಪ್ ಕೂಡ ನಡೀತು, ಯೂಟ್ಯೂಬ್ ಅವರು ಆರ್ಗನೈಸ್ ಮಾಡಿದರು. But only one thing was interactive session ಇರಲಿಲ್ಲ ಅಲ್ಲಿ ಕೇಳೋಣ ಅಂತಂದರೆ. ಆ್ಯಂಡ್ ಅವ್ರು ಹೇಳಿದ್ರು ಮ್ಯಾನೇಜರ್ ಜೊತೆ ಒನ್ ಆನ್ ಒನ್ ಕೂಡ ನೀವು ಫಿಕ್ಸ್ ಮಾಡ್ಕೋಬೋದು ಅಂತ. ಅದು 2028ವರೆಗೂ ಇಲ್ಲ, ಎಲ್ಲಿಂದ ಫಿಕ್ಸ್ ಮಾಡ್ಕೊಳ್ಳೋಣ? Anyways, I will just leave it in YouTube and God's hand. ಯಾಕಂದರೆ not everything goes according to our plan. ನಾವು ಮಾಡೋ ಪ್ರಯತ್ನ ನಾವು ಮಾಡ್ತಾ ಇರಬೇಕು, ಕೊಡೋದು ಬಿಡೋದು ಅವನಿಗೆ ಬಿಟ್ಟಿದ್ದು ಅಲ್ವಾ? ಸೊ ಬನ್ನಿ, ಇವಾಗ ಜಾಸ್ತಿ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನಾನು ಊಟದ ಟೈಮ್ ಆಗೋಗ್ಬಿಡುತ್ತೆ. ಫಸ್ಟು ನಾನು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಏನಿದ್ರು ಮಖಾನ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿ ಚಟ ಪಟ ಪಟ ಅನ್ಸೋದು, ತಿನ್ನೋದು ಅಷ್ಟೇ. Let's get started. Stove on ಮಾಡ್ಕೋಬೇಕು. ಆ್ಯಂಡ್ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಬೋದು, ಬಟ್ ನಾವು ತುಪ್ಪದ ಪ್ರೇಮಿಗಳು, ನಮಗೆ ತುಪ್ಪ ಇಲ್ಲಾಂದರೆ ಜೀವನ ಇಲ್ಲ. ಸೊ ತುಪ್ಪದಲ್ಲಿ ನಾನಿವಾಗ ಮಖಾನನ ರೋಸ್ಟ್ ಮಾಡ್ಕೊಳ್ತೀನಿ, ರೋಸ್ಟ್. ಸೊ ಫಸ್ಟು ನಾವು ತುಪ್ಪ ಹಾಕ್ಕೊಂಡಿದ್ದೀವಿ, ಎಷ್ಟು ಬೇಕಷ್ಟು ಹಾಕೋಬೋದು, ನಮ್ಮ ಮನಸ್ಸು. ನನಗೆ ಬೇಸಿಕಲಿ ತುಪ್ಪ ಇಷ್ಟ, ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ 1.5 ಸ್ಪೂನಷ್ಟು. ಆ್ಯಂಡ್ ಇದಕ್ಕೆ ನಾನಿವಾಗ ಒಂದು ಹಾಫ್ ಟೀ ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಳ್ತಾ ಇದ್ದೀನಿ, ಚಿಟಿಕೆಯಷ್ಟು ಟರ್ಮರಿಕ್. ನಮ್ಮ ಮನೇಲಿ ನಂಗೆ ಬೇಕು ಅಂದಾಗ ಏನಾದ್ರು ಸಿಕ್ಬಿಟ್ರೆ I tell you, ಅವತ್ತಿನ ದಿನ ಚಮತ್ಕಾರನೇ ನಡ್ಬಿಡುತ್ತೆ ಅನ್ಸುತ್ತೆ. ಆ್ಯಂಡ್ ಆ್ಯಸ್ ಯೂಶುವಲ್ ಇವತ್ತು ನಮ್ಮ ಮನೇಲಿ ಚಿಲ್ಲಿ ಪೌಡ್ರ್ ಇಲ್ಲ, ಏನು ಮಾಡೋಣ ಹೇಳಿ? So what I'm doing is ಮನೇಲಿ ಯೂಸ್ ಮಾಡುವಂಥ ಖಾರದ ಪುಡಿನೇ ಅರ್ಧ ಹಾಕ್ತಾಯಿದ್ದೀನಿ. ಏನು ಮಾಡೋಕ್ಕಾಗಲ್ಲ ಗೈಸ್, ನಮ್ಮ ಹಣೆಯ ಭಾಳ ಚೆನ್ನಾಗಲ್ಲ ಅನಿಸುತ್ತೆ. ಬಟ್ ಇದೋಗಿ ಏನು ದೇಸಿ ದೇಸಿ ಇದ್ರ ಥರ ಆಗ್ಬಿಟ್ಟಿದೆ. ಇಂಡಿಯನ್, ಅಯ್ಯೋ ನೆನ್ಸ್ಕೊಂಡಾಗ ಏನು ಬಾಯಿಗೆ ಬರಲ್ಲ ನನಗೆ. ದೇಸಿ ಚಾಟ್ ಥರ. ಬ್ಯಾಡಗಿ ಮೆಣಸಿನ್ಕಾಯಿ ಅದನ್ನೇ ಹಾಕ್ತೀನಿ.
ಘಮ್ ಅಂತ ಇದೆ. I am hoping that ಇದೆಲ್ಲ ಚೆನ್ನಾಗಿ ಏನು ರೋಸ್ಟ್ ಆಗಿರುತ್ತೆ ಅಂತ. ಸೊ ಇವಾಗ ನಾವು ಮಖಾನ ಹಾಕೊಳ್ಳೋಣ. ಅಯ್ಯೋ, ನೀನು ಈ ಥರ ಅಲ್ಲ, ರೆಡ್ ಕಲರಲ್ಲಿ ಕಾಣಬೇಕಾಗಿತ್ತು. ಏನು ಮಾಡೋಣ, ನಂದು ನಿಮ್ದು ಇಬ್ರದ್ದು ಹಣೆ ಬರ ಚೆನ್ನಾಗಿಲ್ಲ ಅಷ್ಟೆ. ಸೊ 2 ಮಿನಿಟ್ಸ್ ಸಾಟೆ ಮಾಡಿದ್ದೀನಿ. This is how it looks. ಚೆನ್ನಾಗಿ ಮಸಾಲೆ ಎಲ್ಲ ಕೋಟ್ ಆಗಿದೆ. I switch off the heat. ಇವಾಗ ನೋಡಿ, ಲುಕ್ಸ್ ಬ್ಯೂಟಿಫುಲ್ ಬ್ಯೂಟಿ ಅಲ್ವಾ? ಇದಕ್ಕೆ ಇದೇ ಬಾಣಲಿಗೆ I start mixing. ಇವಾಗ ಮಿಕ್ಸಿಂಗಲ್ಲಿ ನಾನು ಏನೇನು ಹಾಕ್ತಿದ್ದೀನಿ ನೋಡಿ. ಸ್ವಲ್ಪ ತುರಿದಿಟ್ಕೊಂಡಿರೋ ಕ್ಯಾರೆಟ್ ಹಾಕ್ತೀನಿ, ಮತ್ತು ಈರುಳ್ಳಿ, ಆಮೇಲೆ ಟೊಮೆಟೊ ಅಷ್ಟೇ. ಕೊತ್ತಂಬರಿ ಹಾಕೋಬೋದು. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಪ್ಲೇಟಿಂಗ್ ಮಾಡಿ ಸಿಗ್ತೀನಿ ನಾನು ನಿಮಗೆ. This is how our plating looks. ಇದು ನಾವು ಮಾಡಿದಂಥ ಮಖಾನ ಚಾಟ್ ಆ್ಯಂಡ್ this is ಏನು ನುಗ್ಗೆ ಸೊಪ್ಪು ಪಲ್ಯ. ನಮ್ಮ ಮಮ್ಮಿ ಬೆಳಗ್ಗೆ ಮಾಡಿದರು. ಇನ್ನೊಂದು ಸ್ವಲ್ಪ ಇತ್ತು, ಸೊ I thought ನಾನೇ ಖಾಲಿ ಮಾಡಿಬಿಡೋಣ ಅಂತ. ಇದಕ್ಕಿನ್ನ ನಾವು ಚಾಟ್ ಮಸಾಲ ಹಾಕ್ಬೋದು ಆ್ಯಂಡ್ ಇನ್ನೇನು ಹಾಕ್ಬೋದು, ಚಿಲ್ಲಿ ಪೌಡರ್ ಹಾಕ್ಬೋದು. ಲೈಕ್ ಚಾಟ್ ಮಸಾಲ ಎಲ್ಲ ನಮ್ಮ ಮನೇಲಿ ಯೂಸ್ ಮಾಡಲ್ಲ, because who uses that, guys? Anyways, ನಾವೇ ಮಾಡಿದಂಥ ಮಖಾನ ಚಾಟ್ನ ಇವಾಗ ಟ್ರೈ ಮಾಡಿ ನೋಡಿ ಬಿಡೋಣ ಹೇಗೆ ಬಂದಿದೆ ಅಂತ. ಒಂಥರ ಬೇಲ್ಪುರಿ, but instead of bhel it is makhana. ಆ ಥರ ಟೇಸ್ಟ್ ಇದೆ. ಖಾರನೂ ಪರ್ಫೆಕ್ಟಾಗಿದೆ, ಸಕ್ಕತ್ತಾಗಿದೆ. ನುಗ್ಗೆ ಸೊಪ್ಪು ಪಲ್ಯ. You have to sacrifice, ಏನು ಮಾಡೋಕ್ಕಾಗಲ್ಲ. ಎನಿವೇಸ್, ಸಖತ್ತಾಗಿದೆ ಟೇಸ್ಟು. 7:35 ಆಗೋಗ್ಬಿಟ್ಟಿದೆ. ಇಷ್ಟೊತ್ತಿಗೆ ನಾನು ಊಟ ಮಾಡಬೇಕಾಗಿತ್ತು. ಎನಿವೇಸ್, ಇವತ್ತು ಆಫ್ಟರ್ ಡಿನ್ನರ್ ನಾವು ಜಾಸ್ತಿ ಓಡಾಡೋದ್ರಿಂದ I will compensate there, ಓಕೆನಾ? ನಾನಿವಾಗ ಫುಲ್ಲು ನನ್ನ ಪ್ಲೇಟ್ನ ಮುಗಿಸಿ ಒಂದು ಸ್ವಲ್ಪ ಎತ್ತಿಟ್ಟಿದ್ದೀನಿ. ಮಮ್ಮಿ ಕೈಲಿ ಟೇಸ್ಟ್ ಮಾಡ್ಸೋಣ, ಹೇಗಿದೆ ಕೇಳೋಣ ಅಂತ. ಅವ್ರು ಬರೋಷ್ಟ್ರಲ್ಲಿ ಸಾಗಿ ಆಗೋಗುತ್ತೆ. It's okay. ನಾನು ಪೂರ್ತಿ ತಿಂದ್ಬಿಟ್ಟು ಆಮೇಲೆ ನಿಮ್ಗೆ ಸಿಗ್ತೀನಿ, ಆಯಿತಾ? ನಮ್ಮಮ್ಮ ಸ್ವಲ್ಪ ಹುಚ್ಚಿ ಇದ್ದಂಗೆ ಇದ್ದಾರಂತೆ ಗೈಸ್, ಇಗ್ನೋರ್ ಮಾಡಿ.
ಈಗ ತಾನೇ ಊರಿಂದ ಬಂದು ಉಸ್ ಅಂತ ಕೂತಿದ್ದೀನಿ, ಒಂದು ಲೋಟ ನೀರನ್ನು ಕೊಟ್ಟಿಲ್ಲ.
ಕೊಡ್ಲಾ ನೀರು?
ಫಸ್ಟ್ ಇದನ್ನು ಕೊಟ್ಟವ್ರು ನೋಡ್ರಿ, ಊರಿಂದ ಬಂದರೆ ಇದೇನೋ ಕೊಡೋದು?
ನೀರು ಕೊಡ್ಲಾ?
ಬೇಡ ಬಿಡು.
ಕುಡ್ದಿರ್ತೀಯ ಅಂತ ನಂಗೆ ಗೊತ್ತು. ಈ ಕಡೆ ಸೈಡ್ ಆಗಿ, ಆ ಕಡೆ ಆಗಿ ಬೇಡ.
ಸರಿ, ಕುಡ್ದಿರ್ತೀನಿ.
ಹೆಂಗೈತೆ? ಹೆಂಗೆ ನಾವು ನೋಡು, ತಿನ್ನಕ್ಕಾಗಲ್ಲ ಅಂದ್ಬಿಟ್ಟು ಚೆನ್ನಾಯ್ತಾ?
ಬರೀ ಈರುಳ್ಳಿ ಕ್ಯಾರೆಟ್ ಅಷ್ಟೇ ಬಂದಿದ್ದು, ಈಗ ಮಖಾನ ಬಂದಿದ್ದು ಚೆನ್ನಾಗೈತೆ.
ನಾನು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆ್ಯಂಡ್ ಇವಾಗ 10 ಗಂಟೆ ಆಗ್ತಿದೆ. ಆ್ಯಂಡ್ ಇವಾಗ ನಾನು ನಿಮ್ಮಿಬ್ರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಮೂಮೆಂಟಲ್ಲಿ ಮಮ್ಮಿ ಬರಂಗಿಲ್ಲ ಆಗೋಯ್ತು. ಸೊ ಅದಕ್ಕೆ ನಾನೇ ಹೋಗ್ತಾ ಇದ್ದೀನಿ. ಆ್ಯಂಡ್ ಮಮ್ಮಿ ಇವತ್ತು ಅರ್ಶಿನ ಕೊಂಬಿಂದ ಹಾರ ಕೊಡಬೇಕು ಅಂದ್ಕೊಂಡಿದ್ರು, which had 58 ಅರ್ಶಿನದ ಕೊಂಬು ಅದರಲ್ಲಿ. ಸೊ ಆ ಹಾರ ನಾನೇ ಮಾಡ್ಕೊಂಡಿದ್ದೀನಿ. This is the ಹಾರ. ಇದನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರಬೇಕು. ಇವನು ದೇವಸ್ಥಾನದ ಒಳಗಡೆ ಬರಲ್ಲಂತೆ. Gen Z kids, I tell you guys, ತಲೆ ಕೆಟ್ಟೋಗುತ್ತೆ ಇವ್ರುಗಳ ಜೊತೆ ಬದುಕೋ ಅಷ್ಟರಲ್ಲಿ. ಎನಿವೇಸ್, ಸೊ ಅದಕ್ಕೆ ನಾನು ಒಬ್ಬಳೇ ಹೋಗಿ ನಿಮಗೂ ದೇವ್ರ ದರ್ಶನ ಮಾಡಿಸ್ತೀನಿ, ನಾನು ನೋಡ್ತೀನಿ ಹೇಗಿರುತ್ತೆ ಅಂತ. ಆ್ಯಂಡ್ ಪೂಜೆ ಮಾಡಿಸ್ಕೊಂಡು ಹೊರಡೋಣ. 10 ಗಂಟೆ ಬಿಂದು ಇಷ್ಟೊತ್ತಲ್ಲಿ ಹೋಗ್ತಾ ಇದ್ದೀರಾ ಅಂತ ನೀವು ಅನ್ಕೋಬೋದು. ಅಲ್ಲಿ ಹೋದಾಗ ಜನ ತೋರಿಸ್ತೀನಿ ಬನ್ನಿ ಹೆಂಗಿರ್ತಾರೆ ಅಂತ. 6 ಗಂಟೆ ಥರ ಇರ್ತಾರೆ ಜನ. ಇನ್ನೇನು ದೇವಸ್ಥಾನದ ರೋಡಲ್ಲೇ ಇದ್ದೆ ನಾನು.
ನಾನು ಹೇಳ್ದಂಗೆ 10 ಗಂಟೆ ರಾತ್ರಿ ಅಂತ ಅನ್ನಿಸ್ತಾ ಇದೆಯಾ ನಿಮಗೆ? ಚಾನ್ಸೇ ಇಲ್ಲ, ಯಾಕಂದರೆ ಅಷ್ಟು ಜನ ಇದ್ದಾರೆ ಇಲ್ಲಿ. ಆ್ಯಂಡ್ ನಾವು ಅಂದ್ಕೊಂಡ್ವಿ ಇವತ್ತು ನಾವು ಮನೆಗೆ ಹೋದಂಗೆ ಅಂತ. ಬಟ್ thank god ನಮ್ಮ ಜೊತೆ ನಿಮ್ಮಿ ಫ್ರೆಂಡ್ ಒಬ್ಬರು ಬಂದಿದ್ದರು. ಆ ಅಣ್ಣಂಗೆ ಒಳಗಡೆ ಗೊತ್ತಿರೋರು ಒಬ್ಬರಿದ್ದರು. ಸೊ ಅವ್ರ ಹತ್ರ ಮಾತಾಡಿ ನನ್ನ ಬೇಗ ಬೇಗ ದರ್ಶನಕ್ಕೆ ಬಿಡಿಸಿದ್ರು. ಆ್ಯಂಡ್ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ, ಸಖತ್ತಾಗಿ ಅಲಂಕಾರ ಮಾಡಿದರು. But only minus point is ಇಲ್ಲಿ ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ ಬಿಡಲ್ಲ ಅವರು. ಅದೊಂದೇ ಪ್ರಾಬ್ಲಮ್ಮು, ಅದೊಂದೇ ಬೇಜಾರು. ಬಟ್ ನಿಮ್ಮನೆ ಹತ್ರ ಏನಾದರೂ ಈ ದೇವಸ್ಥಾನ ಬಂದರೆ ಪ್ಲೀಸ್ ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ. It is so beautiful. And these are all the ದೀಪಗಳು ದೇವರಿಗೆ ಅಂಟಿಸಿದ್ದು ಭಕ್ತಾದಿಗಳು. ಕುಂಬಳಕಾಯಿ ಇರ್ಬೋದು, ತೆಂಗಿನಕಾಯಿ ಇರ್ಬೋದು, ಇಷ್ಟೆಲ್ಲ ದೀಪಗಳು ಅಂಟಿಸಿದ್ರು.
ನಿನ್ನೆ ನಾನು ದೇವಸ್ಥಾನದಿಂದ ಬಂದಮೇಲೆ ಸ್ವಲ್ಪ ಆಫೀಸ್ ಕೆಲಸ ಇತ್ತು, ಅದನ್ನು ಮುಗಿಸಿ ನಾನು ಮಲ್ಕೊಂಡ್ಬಿಟ್ಟೆ. ವ್ಲಾಗ್ ಮಾಡ್ತಿದ್ದೀನಿ ಅಂತಲೇ ಮರ್ತೋದೆ. ಸೊ ಅದಕ್ಕೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ನಾನು ಒಬ್ಬಳೇ ಇಲ್ಲ, ನನ್ನ ಜೊತೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಕೂಡ ಅದಾರೆ.
ಹಾಯ್.
<laughs> ಸೊ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಗೈಸ್, ನಾಳೆ ಎಲ್ಲಿ ಇರ್ತೀವಿ ಇವಾಗಲೇ ಹೇಳಲ್ಲ, ಬಟ್ ನೆಕ್ಸ್ಟ್ ವ್ಲಾಗ್ ನೀವು ಕಾಯ್ತಾ ಇರಬೇಕು ಎಲ್ಲಿ ಹೋಗ್ತೀವಿ ಅಂತ.
ಸರ್ಪ್ರೈಸ್.
But travel vlog coming soon. Next ಎಲ್ಲ ಸೀರೀಸ್ ಟ್ರಾವೆಲ್ ಸೀರೀಸ್ ಆಗಿರುತ್ತೆ. I am sure you will fall in love with the beauty of nature and us. So ಇವಾಗ ಸೋನು ಏನಿದ್ದಾಳೆ, ಅವಳು ನೋಡಿ ನಾನು ಅಂದ್ಕೊಂಡೆ ಓಕೆ, ಯಾಕಂದರೆ ಇವಳು early 2K kid, 2000 ಅರ್ಲಿನಲ್ಲಿ ಹುಟ್ಟಿರೋದು. ಸೊ ಅದರಲ್ಲಿ ನನಗೆ ಬಂದಿರುವಂಥ 90s gift ಹ್ಯಾಂಪರಲ್ಲಿ ಇವಳಿಗೆ ಏನೇನು ಗೊತ್ತಿರಬಹುದು ಅನ್ನೋದನ್ನ ನಾವು ಈ ವ್ಲಾಗ್ನಲ್ಲಿ ತಿಳ್ಕೊಳ್ಳೋಣ, ಓಕೆನಾ?
ಓಕೆ.
ಎತ್ಕೊಮ್ಮ ಹ್ಯಾಂಪರ್, ನೋಡೇ ಬಿಡೋಣ ಎಷ್ಟು ಗೊತ್ತಿರಬಹುದು ಅವಳಿಗೆ ಅಂತ. ಇದು ನಾನು ಓಪನ್ ಮಾಡಿ ಇಟ್ಕೋತೀನಿ. ಅಯ್ಯೋ ನಮ್ಮಮ್ಮ ಎಷ್ಟು ಗಂಟೆ ಆಗ್ತೈತೆ ನೋಡೆ, ಕುಚ್ಚಿಗೆಲ್ಲ ಕುಚ್ಚೇ ಬಿಡ್ತೀವಿ, ಎಷ್ಟೇ ಬಿಡ್ತೀವಿ ನಾವು. ನೋಡು ಏನೋ ನಮ್ಮಮ್ಮ ಸೇಫ್ ಆ್ಯಂಡ್ ಸೆಕ್ಯೂರ್ ಮಾಡಿದ್ದಾರೆ ಗೈಸ್. ಇದನ್ನ ನೋಡಿ ನೋಡಿ ಇಲ್ಲ ಅಲ್ಲೊಂದು ಸೋಫಾ ಮೇಲೆ ಹಾಕಿದ ಆಮೇಲೆ ಎತ್ತಿಡೋಣ.
ಓಕೆ, ಸ್ಟಾರ್ಟಿಂಗ್ ವಿತ್ ಬೇಡವಾ?
ಇಲ್ಲ, ಹಾಕ್ಬಿಡ್ಲಾ?
ಹಾಂ, ಅಲ್ಲಿ ನೋಡಿ ನೋಡಿ ಹಾಕು. ಇದೇನಂತ ಗೊತ್ತಾ?
ಇದು ಚಿಟ್ಟೆ ಥರ ಆರಿಸೋದು ತಾನೇ?
ಹಾಂ, ಕರೆಕ್ಟ್. ಸೇಮ್ ಟೈಪ್ ಎರಡು ಸಿಕ್ಕಿದೆ ನಮಗೆ.
ಸೇಮ್.
ಇದೇನಂತ ಗೊತ್ತಾ?
ಬಬ್ಬಲ್ ಗಮ್ ಒಂದೊಂದು ಚಿಕ್ಕದು ಒಂಥರ ಪಿಂಕ್ ಕಲರ್ ಇರ್ತೈತಲ್ಲ ಒಳಗಡೆದು.
ನೋಡಿ ಗೈಸ್, ಹಿಂಗನ್ಬಿಟ್ಲು.
ಹಾಂ,
Big bubble gum is an emotion. ಹೆಂಗನ್ಬಿಟ್ಲವಳು, ಚಿಕ್ಕದಾಗಿ ಬರುತ್ತಲ್ಲ ದೊಡ್ಡದಾಗಿ ಬರುತ್ತಲ್ಲ ಅಂತ.
ಪಿಂಕ್ ಕಲರ್ ಇರುತ್ತಲ್ಲ ಒಳಗಡೆ.
ಹಾಂ, ಅದಲ್ಲ ನೀನು ಹೇಳ್ತಿರೋದು, ಅದು ವಾಟರ್ ಮಿಲನ್ದು.
ಸೇಮ್.
ಅದೇ ತಾನೇ ಒಂದು ಲೇಯರ್ ಜೆಲ್ಲಿ ಥರ ಬರುತ್ತಲ್ಲ, ಅದು ಬೇರೆ.
ಹಾಂ,
ಅದು ಬೂಮರ್, ಇದು ಬಿಗ್ ಬಬುಲ್. ಇದು ತಿಂದಿದ್ಯಾ ಯಾವತ್ತಾದರೂ?
ಕಾಫಿ ಬೈಟ್ ತಿಂದಿದ್ದೀನಿ.
ಇವಾಗಲೂ ಸಿಗುತ್ತೆ ಕಾಫಿ ಬೈಟು. ಈ ಪೆನ್ ಯೂಸ್ ಮಾಡಿದ್ಯಾ?
ನೋ, ಗೊತ್ತಿಲ್ಲ.
ಏನಂತಾರೆ ಗೊತ್ತಾ? ಫೌಂಟೇನ್ ಪೆನ್ ಅಂತಾರೆ, ಇಲ್ಲಾಂದರೆ ಏನಂತಾರೆ, ಇಂಕ್ ಪೆನ್ ಅಂತಾರೆ. ಹೀರೋ ಇಂಕ್ ಪೆನ್. ಅದೇ ತನಕ ಒಂದು ಇಂಕು ಕೊಟ್ಟವ್ರು ನೋಡು ಹೆಂಗೆ.
ಹ್ಞೂ,
ಇದು ಯೂಸ್ ಮಾಡಿದ್ಯಾ ಯಾವತ್ತಾದರೂ? ಬೀಳ್ಸಿದ್ಲು ಗೈಸ್, ಬೀಳ್ಸಿ ಹೊಡೆದು ಹಾಕ್ಬಿಟ್ಲು, ನನ್ನ ಹಾರ್ಟ್ನ ಮುರ್ದು ಹಾಕ್ಬಿಟ್ಲು. ಇದು ಇದು ಸ್ಪೆಷಾಲಿಟಿ ಏನು ಗೊತ್ತಾ?
ರಬ್ಬರ್ಸಾ?
ರಬ್ಬರ್ಸೇ, ಆದರೆ ಸುಮ್ಮನೆ ರಬ್ಬರ್ಸ್ ಅಲ್ಲ ಅದು.
ಎರೇಸರ್.
ತೋರಿಸ್ತೀನಿ ಏನಂತ.
ಓಹ್, ಸ್ಮೆಲ್ ಗಮ್ ಅಂತೈತೆ.
ಗಮ್ಮನೋ ರಬ್ಬರ್.
ಅವಾಗೆಲ್ಲ ಒಂಥರ ಕ್ರೇಜ್ ಅದು.
ಹ್ಞೂ, ಇದಂತೂ ತಿಂದಿದ್ದೆ ತಾನೆ?
ನಾವಾದರೆ ಅದು ತಿಂದಿದ್ದೀನಿ.
ಹಾಂ, ಮ್ಯಾಜಿಕ್ ಪಾಪ್ಸ್. ಪೆನ್ ಪೆನ್ಸಿಲು.
ಪೆನ್ಸಿಲ್ ಅದು ಗೊತ್ತು.
ಹ್ಞೂ, ಪರವಾಗಿಲ್ಲ. ಇದು ಗೊತ್ತಾ?
ಎರೇಸರ್ ಮತ್ತು ಇದು
ಹ್ಞೂ, ಇದರಲ್ಲಿ ಹಿಂಗೆ ಹಿಂಗೆ ಎರೇಸ್ ಮಾಡೋದು, ಹಿಂಗೆ ಡಸ್ಟ್ ಮಾಡೋದು, ಈ ಕಡೆ ಶಾರ್ಪ್ ಮಾಡೋದು.
ಅದು ಅದಿದೆ ಮಾಡೋದು.
ನಾವು ಮೆಂಡರ್ ಅಂತ ಇದ್ವಲ್ವ,
ಅದು ಗೊತ್ತು. ಇದು ಏನದು? ಇದು
ಅದೇ ಅದು ಗೊತ್ತು ಬಿಡು ನನಗೆ. ಏನದು?
ಫೆವಿಕ್ವಿಕ್ಕಾ?
ಅಲ್ಲ, ಇದು ಹಿಂಗೆ ಓಪನ್ ಮಾಡಿದ್ರೆ ಇದು ಮೇಲ್ಗಡೆ ಹಿಂಗೆ ಓಪನ್ ಮಾಡ್ಬೋದು.
ಹೌದಾ?
ಹಿಂಗೊಂದು ರಬ್ಬರೇ ಬಂದ್ಬಿಡ್ತು. ಶಬಾಷ್ ಬಿಂದು, ಶಬಾಷ್.
ನೀವೇ ಹೇಳ್ಕೊಬೇಕು ಬಿಡು.
ಇಟ್ಕೊ ತೋರಿಸ್ತೀನಿ. ಸೊ ಇದು ಹಿಂಗೆ ಐತಲ್ಲ, ಇದನ್ನು ಹಿಂಗೆ ಪುಷ್ ಮಾಡಿ ಇದು ಹಿಂಗೆ ತೆಗಿಬೇಕು.
ಹ್ಞೂ,
ಇದು ಹಾಂ, ಒಂದಕ್ಕೊಂದು ಹಿಂಗೆ ಹೋಗುತ್ತೆ.
ಹಿಂದೆ ಒಂದಕ್ಕೊಂದು ಹಾಕೊಂಡು ಜಾಯಿನ್ ಮಾಡ್ಕೊಂಡು ಮುಂದೆ ಬರುತ್ತೆ ಅದು.
ಯಾವ ಕಲರ್ ಬೇಕು ಆ ಕಲರ್ ಹಿಂಗೆ ಹಿಂದೆ ಹೋಗುತ್ತದು.
ಹ್ಞೂ, ಗೊತ್ತಾಯ್ತು ಬಿಡು. ಪೆನ್ಸಿಲ್ ಎಲ್ಲ ಮಾಮೂಲಿ ಅವಾಗ ಇದ್ದಿತ್ತಲ್ಲ ಪೆನ್ಸಿಲ್ ಥರ ಬರ್ತಿತ್ತು ರಬ್ಬರು.
ಪೆನ್ಸಿಲ್ ಈ ಥರ ಹೋಗ್ತಾಯಿತ್ತು, ಇವಾಗ ಇದನ್ನು ಮಾಡೋರು. ನೆಕ್ಸ್ಟು ಇದಂತೂ ಗೊತ್ತಿರುತ್ತೆ, ಬೂಮರ್.
ಹ್ಞೂ, ಅದು ಬಿಡು ಗೊತ್ತು. ಯಾರಿಗೆ ಗೊತ್ತಿರಲ್ಲ?
ಹ್ಞೂ,
ನಾಳೆ ಎತ್ಕೊಂಡು ಹೋಗೋಣ ಇದನ್ನ.
ರಾಂಗ್ ಟೈಮಲ್ಲಿ ನಾನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಓ ಮೈ ಗಾಡ್, ಮಾಡಬಾರ್ದಾಗಿತ್ತು. ಸೈಡ್ಗೆ ಇಟ್ಬಿಡು, ಇದು ಅಲ್ಲಿ ಇಟ್ಬಿಡು.
ಟ್ರಾವೆಲಿಂಗಲ್ಲಿ ಬೇಕದು, ಇಂಪಾರ್ಟೆಂಟ್.
ಇದೇನು ಪೆನ್ ಗೊತ್ತಾ?
ಜೆಲ್ ಪೆನ್ನು ಅಂತ.
ಹ್ಞೂ ಹ್ಞೂ ನಾರ್ಮಲ್ ಪೆನ್ನು, ಆದರೆ 5 5 ರೀಫಿಲ್ಸ್ ಒಂದರಲ್ಲೇ ಬರ್ತಾ ಇತ್ತಲ್ಲ, ಡುಮ್ಮಕ್ಕಿರ್ತೈತಲ್ಲ,
ಹಾಂ, ಚೇಂಜ್ ಮಾಡ್ಕೋಬೋದಲ್ಲ ಅದನ್ನು,
ಹಾಂ ಆ ಥರ.
ಯಾವ್ದು ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು.
ಹಾಂ ಆ ಥರ.
ಹ್ಞೂ, ಇದೆಲ್ಲ ಇವಾಗ ಹೋಯ್ತಾ ಇದ್ರೆ ನಮ್ಮ ಮಕ್ಕಳಲ್ಲ.
ಇದೇನೋ ಗೊತ್ತಿಲ್ಲ, ಮಹಾ ಕ್ಯಾಂಡಿ. ನಾನು ತಿಂದಿಲ್ಲಪ್ಪ, ನೀನು ತಿಂದಿದ್ಯಾ?
ಇವಾಗ ನೋಡ್ತಿರೋದು. ಇದು ಗೊತ್ತು ಬಿಡು, ಕಾಯಿನ್ ಚಾಕ್ಲೇಟ್.
ಗೋಲ್ಡ್ ಕಾಯಿನ್. ಇದು ಗೊತ್ತಿಲ್ಲ.
ಹಾಂ, ಇದು ಆಟ ಆಡೋದು.
ಆಟ ಆಡೋದು. ಇದು ಎಲ್ಲರಿಗೂ ಗೊತ್ತು.
ಬುಗುರಿ.
ಇದು.
ಇದು ಚೋಚ ಥರ ತಾನೇ ಇದು?
ಇದೇನು ಗೊತ್ತಾ? ಸೋನು ಅವ್ರದ್ದು ಒಂದು ಪ್ರಾವಿಷನ್ ಸ್ಟೋರ್ ಇತ್ತು, ಚಿಕ್ಕ provision store.
ಕೋಕೋ ಕೋಲಾ.
So of course ಇದೆಲ್ಲ ತಿಂಡಿ ಮೋಸ್ಟ್ಲಿ ಅವಳು ನೋಡಿರ್ತಾಳೆ ಅಲ್ವಾ? ಅಲ್ಲೆಲ್ಲನೂ ಇರ್ತಾ ಇತ್ತು. ಇದಂತೂ ಹೇಳೋದೇ ಬೇಡ.
ಹಾಲ್ಕವಾ ಫೇವ್ರೇಟ್.
ಇದೇನೇನೋ ಕ್ಯಾಂಡಿ ಸ್ಟಿಕ್ಸ್ ಅಂತೆ, ನೋಡೋಣ ಹೆಂಗಿದೆ.
ಅವರೇ ಗಿಫ್ಟ್ ಕೊಟ್ಟಿದ್ದ ಇದು.
ಎಲ್ಲ.
ಮೋಸ್ಟ್ಲಿ ತಿನ್ನೋದದು. ಹ್ಞೂ.
ತಿನ್ನೋದೆ. ತಿನ್ನೋ. ಶುಗರಿ ಶುಗರಿ, ಬಟ್ ಚೆನ್ನಾಗಿದೆ.
ಹ್ಞೂ. ಹ್ಞೂ.
ಟಿಟ್ ಬಿಟ್ಸ್.
ಇವಾಗ ಬಾಕ್ಸ್ ಬರುತ್ತಲ್ಲ ಅಕ್ಕ ಇದು?
ಟಿಕ್ ಟ್ಯಾಕ್ ಅದು ಬೇರೆ. ಇದು ಜೀರಿಗೆ ಫ್ಲೇವರ್ ಏನೋ ಇರುತ್ತೆ, ಜೀರಾ ಫ್ಲೇವರ್ ಏನೋ ಇರುತ್ತೆ.
ಹ್ಞೂ.
ಆ್ಯಂಡ್ ನಿಂದು ನ್ಯಾಚುರೋ ಅವರ ಜೆಲಿ. ಇದು ಯಾವ ಫ್ಲೇವರ್ ಗೊತ್ತಾ? ಮಿಕ್ಸ್ಡ್ ಫ್ರೂಟ್ ಅಂತೆ. ಓ, ಇನ್ನೊಂದು ಫ್ಲೇವರ್ ಇದೆ, ರಾ ಮ್ಯಾಂಗೋ. ಇದೆಲ್ಲ ನಾವು ಒಂದು ಬ್ಯಾಗ್ ತಗೊಂಡು ನಾಳೆ ತೊಗೊಂಡು ಹೋಗ್ತೀವಿ ನಾಳೆ.
ಹ್ಞೂ.
ಉಗಿಸ್ಕೊತಾ ಇದ್ವಿ ಮನೇಲಿ ಇದು ನಾವು ಊದಿದ್ರೆ.
ಹ್ಞೂ.
ಕ್ಯಾಂಡಿ. ಇವು ಪೆಪ್ಪರ್ಮೆಂಟ್ 1 ರೂಪಾಯಿಗೆ 4 ಬರ್ತಾಯಿತ್ತು ಅವಾಗ. ಇರಿ, ಆಮೇಲೆ ಹಾಜ್ಮೋಲ.
ಹ್ಞೂ.
ಓ, ಇಲ್ಲೋಡು.
ಅದು ಬಾಯಿಗೆ ಒಂಥರ ಬಾಯಿ ಹಾಕೊಂಡು ಒಂದೊಂದೇ ಚಿಪ್ತಾ ಇರೋದು. ಅವೆಲ್ಲ ಸ್ಕೂಲ್ಗೆಲ್ಲ ತೊಗೊಂಡೋದ್ರೆ ಒಂದೊಂದೇ ಹಾಕೊಂಡು ತಿಂತಾ ಇರೋದು.
ಹಾಂ, ಎಷ್ಟು ಕ್ಯೂಟಾಗಿ ಕೊಟ್ಟವ್ರು ನೋಡು. ಅವಾಗೆಲ್ಲ ಈ ಥರದ್ರಲ್ಲಿ ಬರ್ತಾ ಇತ್ತಾನೆ.
ಹ್ಞೂ.
ಅದು ಓಪನ್ ಮಾಡಿಬಿಟ್ಟು ಚಾಕಿ ಚಾಕಿ ಕೊಟ್ಟಿದ್ದಾರೆ.
ಫುಲ್ ಕವರಲ್ಲಿ ಇರ್ತಿತ್ತು ಪ್ಲಾಸ್ಟಿಕ್.
ಚಾಕಿ ಚಾಕಿ ಟ್ಯಾಟು.
ಎರಡು. ಹ್ಞೂ.
ನೀರು ಹಾಕ್ಬಿಟ್ಟು ನಾವು ಎಷ್ಟು ಟ್ರೈ ಮಾಡ್ತಾ ಇದ್ವಲ್ಲ. ಪೋಲೋ.
ಇವಾಗ ಹೋಯ್ತು ಬಿಡು.
ಇದೇನೋ ಕೋಕೋನಟ್ ಚಾಕ್ಲೇಟ್, ನಾನು ಟ್ರೈ ಮಾಡಿಲ್ಲ, ನೀನು ಮಾಡಿದ್ಯಾ?
ಅಂದರೆ ಇದೇ ಥರ ಫ್ಲೇವರ್ ಅಲ್ಲ, ಬೇರೆ ಫ್ಲೇವರ್ ನೋಡಿದ್ದೀನಿ ಅಷ್ಟೇ ಕೋಕೋನಟ್.
ನೋಡಿ ಗೈಸ್, ಗೋಲಿ.
ಹ್ಞೂ. ಅವಾಗೆಲ್ಲ ಎಷ್ಟು ಇಷ್ಟೆಲ್ಲ ಸಿಕ್ಬಿಟ್ಟಿದ್ರೆ ಯಾವ್ಯಾವ ಆಟ ಆಡ್ತಿದ್ವಲ್ಲ ನೋಡು.
ನಿಜ, 1 ರೂಪಾಯಿಗೆ 2 ಬರೋದು ಕಷ್ಟಪಟ್ಟು.
ಅವಾಗ ಏನೋ 1 ರೂಪಾಯಿ ಅಂದರೆ ನಾವು 1000 ರೂಪಾಯಿ ಕೊಟ್ಟಂಗೆ ನಮ್ಮ ಕೈಗೆ.
ಇಲ್ಲೋಡೆ ರಬ್ಬರು ರೌಂಡಲ್ಲಿ ಬರ್ತಾಯಿತ್ತಲ್ಲ ಆ ಥರ.
ರಬ್ಬರ್ ಅವಾಗೆಲ್ಲ ಹಿಂಗೆ ಬರ್ತಿತ್ತು. ಹ್ಞೂ.
Only 90s kids can get it. Rola Cola, Kiss Me, Parle Kiss Me chocolate. But ಈ ಚಾಕ್ಲೇಟು ನಾನು ತಿಂದಿದ್ದೀನಿ. ಒಂದು ಸ್ವಲ್ಪ ಕೋಕೋನಟ್ ಫ್ಲೇವರ್ ಇರುತ್ತೆ ಇದರಲ್ಲಿ, ತಿಂದಿದ್ದೀನಿ.
ಹ್ಞೂ. ಇದು ಐತೆ ಇವಾಗ ಇದೆಲ್ಲ.
ಹ್ಞೂ, ಎಕ್ಲೇಸು. ಬಟ್ ಇದು ಹಳೇ ಪ್ಯಾಕೇಜು, ಹಳೇ ಪ್ಯಾಕೇಜಿಂಗ್ ಇದು.
ಹ್ಞೂ. ಇದು ಅಷ್ಟೇ, ಇವಾಗ ಮ್ಯಾಂಗೋ ಬೈಟ್.
ಮ್ಯಾಂಗೋ ಬೈಟ್ ಇವಾಗಲೂ ಸಿಗುತ್ತೆ. ಮತ್ತು ಇನ್ನೇನಿದೆ? ಹಾಂ, ಇಮ್ಲಿ ಚಾಕ್ಲೇಟ್ಸ್,
ಈ ಪೆನ್ ಗೊತ್ತು, ಈ ಕಡೆ ಬರುತ್ತೆ. ರೆನಾಲ್ಡ್ಸ್.
ಪಾಪಿನ್ಸ್.
ರೆನಾಲ್ಡ್ಸ್ ಯಾವ್ದಲ್ಲಕ್ಕ ಇದು? ಚಾರ್ಮಿನಾರ್ ಮೂವಿಲಿ ಅವ್ನು ರೆನಾಲ್ಡ್ಸ್ ಪೆನ್ ಕೊಟ್ಟಿರ್ತಾನೆ ಅಂತಿದೆಯಲ್ಲ.
ಹಾಂ, ಮೂವಿನಲ್ಲಿ ಕರೆಕ್ಟ್, ಪಾಪಿನ್ಸ್. ಇಲ್ಲೋಡಿ ಗೈಸ್, ಎಷ್ಟು ವರ್ಷ ಆಗೋಗಿದೆ ನಾನು ಲೇಬಲ್ನ ಯೂಸ್ ಮಾಡಿ.
ಸ್ಟಿಕ್ಕರ್.
I don't think so after 10th standard ನಾನು ಯೂಸ್ ಮಾಡಿದ್ದೀನಿ.
1 ರೂಪಾಯಿ ಕಾಯಿನು ಕೊಟ್ಟಿದ್ದಾರೆ.
ನಾನು ಮಮ್ಮಿ ಬೀಳ್ಸಿರೋದು ಅದು.
ನಾನು ₹1 ಕಾಯಿನ್ ಕೊಟ್ಟವ್ರೆ ಅಂತ ಯೋಚನೆ ಮಾಡ್ತಿದ್ದೀನಿ.
ಲೇಬಲ್ಸ್.
ಜಾಮಿಟ್ರಿ ಬಾಕ್ಸ್ ಎಲ್ಲ ಕೊಟ್ಟವ್ರಲ್ವ.
ನಾನು ಮೋಸ್ಟ್ಲಿ ಬಾರ್ಬಿ ಅಥವಾ ಕಾರ್ಟೂನ್ ನೆಟ್ವರ್ಕ್ದು ಲೇಬಲ್ಸ್ ಯೂಸ್ ಮಾಡ್ತಾ ಇದ್ದೆ ನನ್ನ ಬುಕ್ಸ್ಗೆ. ನೀನು ಯಾವ್ದು ಯೂಸ್ ಮಾಡ್ತಾ ಇದ್ದೆ?
ನಾನು ಬಾರ್ಬಿದೆ, ಬಾರ್ಬಿ ಜಾಸ್ತಿ.
ಬಾರ್ಬಿ ಜಾಸ್ತಿ ಯೂಸ್ ಮಾಡ್ತಾ ಇದ್ವಿ ನಾವು. ನೀವು ಹೇಳಿ, ನೀವು ಯಾವ ಲೇಬಲ್ಸ್ನ ಯೂಸ್ ಮಾಡ್ತೀರಿ ಅಂತ.
ಇದು ನೋಡು, ಏನಿದು?
ಇಮ್ಲಿ.
ಇಮ್ಲಿನ ಅಂದರೆ?
ಅದೇ ಹುಣ್ಸೆಹಣ್ಣು ಹಾಕಿ ಮಾಡಿರ್ತಾರಲ್ಲ. ಸೊ ಹೋಗಿ ಬೈಂಡಿಂಗ್ಗೆ ಬೈಂಡರ್ ಸೆಲೆಕ್ಟ್ ಮಾಡೋದು ಒಂದಾದರೆ, ಲೇಬಲ್ಸ್ ನಾವು ಯಾವ್ದು ಹಾಕ್ತೀವಿ ಅಂತ ಸೆಲೆಕ್ಟ್ ಮಾಡಿದ್ರೆ ನಮಗೆ ದೊಡ್ಡ ಟಾಸ್ಕ್ ಆಗಿತ್ತು ಅವಾಗ.
ಹ್ಞೂ,
ಸೊ ನೀವು ಹೇಳಿ, ಇದಿಟ್ಕೋ, ನೀವು ಯಾವ ಲೇಬಲ್ನ ಚೂಸ್ ಮಾಡ್ತೀರಿ ಅಂತ.
ಅವಾಗೊಂಥರ ಕ್ರೇಜ್ ಲೇಬಲ್ ಯಾವ ಥರ ಅನ್ಸುತ್ತೀವಿ ಆಟ ಆಡೋದು.
ಲೇಬಲ್ ಯಾವ ಥರ ಅನ್ಸಿ ಫಸ್ಟ್ ಡೇ ಆಫ್ ಸ್ಕೂಲ್ಗೆ ಹೋಗಿದ ತಕ್ಷಣ ಅದೇ, ನೀನು ಯಾವ ಲೇಬಲ್ ಅಂಟಿಸಿದ್ಯಾ, ನಾನು ಯಾವ್ದು ಅಂಟಿಸಿದ್ದೀನಿ ಅಂತ.
ಹ್ಞೂ,
ಆ್ಯಂಡ್ ಈ ಜಾಮಿಟ್ರಿ ಬಾಕ್ಸ್ನ ಅದೆಷ್ಟು ವರ್ಷ ಆದಮೇಲೆ ನಾನು ನೋಡ್ತಾ ಇದೀನೋ ಗೊತ್ತಿಲ್ಲ. It's been so long. ಇವಳು ಕಾಲೇಜ್ಗೆ ಹೋಗ್ಬೇಕಾದ್ರೂ ನಾನು ನೋಡಿಲ್ಲ. ಸೊ ನೋಡಿ, ನಟರಾಜ ಮ್ಯಾಥಮೆಟಿಕ್ಸ್ ಇನ್ಸ್ಟ್ರೂಮೆಂಟ್ಸ್. ಓಪನ್ ಮಾಡೋದು ಪ್ಯೂರ್ ಗೋಲ್ಡ್.
ಪೆನ್ಸಿಲ್
ಚಿಕ್ಕ ಪೆನ್ಸಿಲ್. ಇದಕ್ಕೇನಂತಾರಂತ ನನ್ಗೆ ಇವಾಗಲೂ ಗೊತ್ತಿಲ್ಲ.
ನಂಗೂ ಗೊತ್ತು, ಅದೇನಕ್ಕೂ ಯೂಸೇ ಆಗಲ್ಲ ಕಣಕ್ಕ, ಸುಮ್ಮನೆ ಕೊಟ್ಟಿರ್ತಾರೆ ಜಾಮಿಟ್ರಿನ ಅಷ್ಟೇ.
ಸುಮ್ಮನೆ ಇಟ್ಟಿರ್ತಾರೆ. ಕಂಪಸ್, ಆಮೇಲೆ ಎರೈಸರ್ ಒಂದು ಚಿಕ್ಕದು, ಅದ್ರ ಮೇಲೆ ನಟರಾಜ ಸಿಂಬಲ್ಲು ಇಲ್ಲ. ಇದೇನು? ಪ್ರೊಟೆಕ್ಟರ್, ಅದೇ ತಾನೇ?
ನನಗೆ ಗೊತ್ತಿಲ್ಲ.
We are guessing.
ಆಮೇಲೆ ಇದೊಂದು ಗೊತ್ತಿಲ್ಲ, ಸ್ಕೇಲ್ ಗೊತ್ತು, ಸ್ಕೇಲ್ ಅಂತಾರೆ.
ಸ್ಕೇಲ್ ಗೊತ್ತು. ಇದು ಪ್ರೊಟೆಕ್ಟರ್ ಏನಾ? ನಾನು ಅಟ್ಲೀಸ್ಟ್ ಮತ್ತಿನ್ನೇನು, ನಾನು ಅಟ್ಲೀಸ್ಟ್ ಕೆಲ್ಸಕ್ಕೆ ಹೋಗ್ತಿದ್ದೀನಿ ಗೈಸ್, ಇವಳು ಇನ್ನೂ ಕಾಲೇಜ್ಗೆ ಹೋಗ್ತಾವಳೆ.
ಪ್ರೊಟೆಕ್ಟರ್ ಅಲ್ಲ ಕಣಕ್ಕ ಅದು. ನೆನಪಾಗಲ್ಲ ನನಗೇನು ಇದು ಯೂಸೇ ಇಲ್ಲ, ನನಗೇನಕ್ಕೂ ಯೂಸೇ ಮಾಡಲ್ವಲ್ಲ ಇದೆಲ್ಲ.
ಆದರೂ ನಿಂಗೆ ಗೊತ್ತಿರಬೇಕು, ನೀನು ಇನ್ನೂ ಡಿಸ್ಟೆಂಟ್ ಆಗಿಲ್ಲ.
ನಾನು ಟೆಂತಲ್ಲೇ ಲಾಸ್ಟ್ ಇದೆಲ್ಲ ಯೂಸ್ ಮಾಡಿದ್ದು. ತಿರ್ಗಾ ನಾನು PUC ಎಲ್ಲ ನನಗೆ ಇದೆಲ್ಲ ಯೂಸೇ ಇಲ್ಲ, ಅದು ನನಗೆ ಗೊತ್ತಿಲ್ಲ.
ಇದು ಟ್ರಯಾಂಗಲ್ ಅಂತಾರೆ, ಅದೇನೋ ಗೊತ್ತಿಲ್ಲ.
ಆಮೇಲೆ ಟ್ರಯಾಂಗಲ್ ಅಂತಾರೆ, ಎಲ್ರಿಗೂ ಗೊತ್ತಿರ್ತದೆ ಟ್ರಯಾಂಗಲ್ ಅಂತಲೇ.
ಇದನ್ನ ಏನಂತಾರೆ ಅಂತ ನಮಗೂ ಗೊತ್ತಿಲ್ಲ
ಬಟ್ ಇವೆಲ್ಲ ಏನಕ್ಕೆ ಯೂಸ್ ಆಗಲ್ಲ, ಯೂಸ್ ಆಗೋದೇ ಇದೆ ಇದು ಮತ್ತು ಇದು ಎರಡು ಸ್ಕೇಲ್ ಮತ್ತು ಇದೊಂದು.
ಅಷ್ಟೇ. ಪ್ರೊಟ್ರಾಕ್ಟರೇ ಕಣೆ ಇದನ್ನ, ಹಂಗೆ ಅಂತಾರೆ ಅನ್ಸುತ್ತೆ. ನೀವು ಕಮೆಂಟ್ಸಲ್ಲಿ ಹೇಳಿ ಏನು ಅಂತ. ನಾವು ಗೂಗಲ್ ಮಾಡೋಕೆ ಹೋಗಲ್ಲ, ನೀವು ಕಮೆಂಟ್ಸಲ್ಲಿ ನೀವು ಕಮೆಂಟ್ ಮಾಡಿದಾಗ ಅದನ್ನೇ ಓದ್ತೀವಿ. ಸ್ವಲ್ಪ ಬೈಯೋದಾದ್ರೂ ಸ್ವಲ್ಪ ಸೈಡ್ಗೆ ಇಟ್ಬಿಟ್ಟು ಇದನ್ನ ಮಾತ್ರ ಹೇಳಿ
ಏನು ಎಲ್ಲಿ ಯಾವ ಸ್ಕೂಲ್ ಓದ್ಕೊಂಡಿದ್ದಾರೆ ನೀವು ಅಂತ ಹೇಳ್ತಾರೆ.
ಪ್ಲೀಸ್. ಹಂಗೆಲ್ಲ ಹೇಳ್ಬೇಡಿ, ಮರ್ತೋಗ್ಬಿಟ್ಟಿದೀವಿ. ಸೊ ಇದೇನು ಅಂತ ಹೇಳಿ. ನನ್ನ ಪ್ರಕಾರ ಇದು ಪ್ರೊಟ್ರಾಕ್ಟರ್, ಪ್ರೊಟೆಕ್ಟರ್ ಏನೋ ಹೇಳ್ತಾರೆ. I just forgotten it. And ಚೆನ್ನಾಗಿತ್ತು ಒಂಥರ. ಏನಂತಾರೆ, ನಾವು ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಏಯ್ತ್ ಸ್ಟ್ಯಾಂಡರ್ಡ್ಗೆ ಹೋಗ್ಬೇಕಾದ್ರೆ ಇದೆಲ್ಲ ಬ್ಯಾಗಲ್ಲಿ ಇದೆಯಾ ಬುಕ್ಸ್ ಜೊತೆಗೆ ಅಂತ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ವಿ. ಮ್ಯಾಥ್ಸ್ ಕ್ಲಾಸ್ ಇರುವಾಗ ಹೈಸ್ಕೂಲ್ನಲ್ಲಿ ಇದೆಲ್ಲ ತೊಗೊಂಡು ಹೋಗೋದು, ಜಾಮಿಟ್ರಿ ಬಾಕ್ಸ್ ತೊಗೊಂಡು ಹೋಗೋದು ವಾಸ್ ವೆರಿ ವೆರಿ ಇಂಪಾರ್ಟೆಂಟ್.
ಗೋಲ್ಡು ಗೋಲ್ಡ್ ಇನ್ನೇನು ಆಬ್ವಿಯಸ್ಲಿ ಹೈಸ್ಕೂಲಲ್ಲೆಲ್ಲ ಮತ್ತು ಟೆಂತಲ್ಲಿ ಮೇಯ್ನ್ ಆಗಬೇಕಾಗಿರೋದು, ಟೆಂತಲ್ಲಿ ಎಕ್ಸಾಮ್ ಫೈನಲ್ ಎಕ್ಸಾಮಲ್ಲಿ ಜಾಮಿಟ್ರಿ ಬೇಕೇ ಬೇಕು.
ನಿಮಗೂ ಇತ್ತು ಹಂಗೆ ಹೈಸ್ಕೂಲಲ್ಲಿ ಎಲ್ಲರಿಗೂ? ಹಿಂಗೆ ಬಾ, ನೀನು ಕಾಣೋದೇ ಹೋಗಲ್ಲ. ಬೇಕಿತ್ತು. ಸೊ ಅಷ್ಟೇ, ಎಷ್ಟೊಂದು ದಿನ ಆಗೋಯ್ತು ನಾನು ಹ್ಯಾಂಪರ್ ತಂದಿಟ್ಟು, ಒಂದು ಐಟಮ್ ನಾನು ಇದ್ರಲ್ಲಿ ಮುಟ್ಟಿಲ್ಲ ನಿಮಗೆ ತೋರ್ಸೋ ತನಕ.
ನಾನು ಬರಲಿ ಅಂತಲೇ ವೆಯ್ಟ್ ಮಾಡ್ತಿದ್ಲು ಗೈಸ್, ಅದಕ್ಕೆ ಇವಾಗ ಓಪನ್ ಮಾಡಿಸಿದ್ದೀನಿ, ನೋಡಿದ್ದೀನಿ. ನಾಳೆ ಬೆಳಗ್ಗೆ ಎದ್ದು ಅದೆಲ್ಲ ತಿನ್ನೋಕೆ ತೊಗೊಂಡು ಹೋಗ್ತೀವಿ ನಾವು ಟ್ರಿಪ್ಗೆ ಹೋಗ್ಬೇಕಾದ್ರೆ ಅಷ್ಟೇ.
ನಾನು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಓಪನ್ನೇ ಮಾಡಿರಲಿಲ್ಲ, ಇವತ್ತೇ ನಿಮ್ಮ ಕಣ್ಮುಂದೆ ಓಪನ್ ಮಾಡಿದ್ದು. I hope ನಿಮಗೆ ಇದೆಲ್ಲ ಇಷ್ಟ ಆಗಿರುತ್ತೆ ಅಂತ. ನಿಮ್ಮ ಫೇವ್ರೆಟ್ 90s kids ನೀವಾಗಿದ್ದರೆ ನಿಮ್ಮ ಫೇವ್ರೆಟ್ ತಿಂಡಿ ಅವಾಗ ಏನಿತ್ತು ಅನ್ನೋದನ್ನ ನನಗೆ ಕಮೆಂಟ್ಸ್ನಲ್ಲಿ ಹೇಳಿ. ಆ್ಯಂಡ್ ಇವಾಗ ಆಲ್ಮೋಸ್ಟ್ 9 o'clock ಆಗ್ತಾಯಿದೆ. ನಂದು ಊಟ ಆಯಿತು, ಇವಳ್ದಿನ್ನ ಊಟ ಆಗಿಲ್ಲ. ಇವಳು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ. ನಾನು ಏನೇನು ಎತ್ಕೊಂಡು ಹೋಗ್ಬೇಕಂತ ಮಾತ್ರ ಸೈಡಲ್ಲಿ ಇಟ್ಟಿದ್ದೀನಿ. ಇನ್ನು ಅದನ್ನೆಲ್ಲ ಬ್ಯಾಗ್ ಹಾಕಿ ಅದೆಲ್ಲ ಏನೂ ಮಾಡಿಲ್ಲ. ಸೊ ಅದನ್ನೆಲ್ಲ ಮಾಡಿಬಿಟ್ಟು ಮಲ್ಕೊಳ್ಬೇಕು. ನಾಳೆ ಬೆಳಗ್ಗೆ ನಾವು ಎಷ್ಟೊತ್ತಿಗೆ ಹೊರಡ್ತೀವಿ ಗೊತ್ತಾ?
4 o'clock.
4 o'clock ಹೊರಡ್ತೀವಿ. ಸೊ ಅಷ್ಟರಲ್ಲಿ ನಾವು ಒಂದು ರೌಂಡ್ ನಿದ್ದೆ ಮಾಡಿದ್ರೇ ನಾಳೆ ಬೆಳಗ್ಗೆ ಫ್ರೆಶ್ ಆಗಿರ್ತೀವಿ. ಸೊ ನಾವು ಹೋಗಿ ಅಲ್ಲಿ ರೂಮಿಗೆ ಸೆಟ್ಲ್ ಆಗೋಕ್ಕೆ ಮುಂಚೆ ಒಂದಷ್ಟು ಜಾಗನ ನೋಡ್ಬೇಕು ಅಂದ್ಕೊಂಡಿದ್ದೀವಿ. ಅದಾಗಬೇಕು ಅಂದರೆ ನಾವು ಬೇಗ ಬೇಗ ಮಲ್ಕೊಂಡು ಎದ್ದು ಹೊರಡಬೇಕು. ಅದಕ್ಕೆ ನೆಕ್ಸ್ಟ್ ಟ್ರಾವೆಲ್ ವ್ಲಾಗಲ್ಲಿ ಸಿಗೋಣ. ನೋಡೋಣ ಯಾವಾಗ ಬರುತ್ತೆ ಆ ವ್ಲಾಗು, ಸಂಡೇ ಅಥವಾ ಟ್ಯೂಸ್ಡೇ, ಎರಡರಲ್ಲಿ ಒಂದಿನ ಬರುತ್ತೆ. ಓಕೆನಾ? Thank you so much ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗ್ತೀವಿ ಟ್ರಾವೆಲ್ ವ್ಲಾಗ್ನಲ್ಲಿ. ವೆರಿ ಎಕ್ಸೈಟಿಂಗ್ ಟ್ರಾವೆಲ್ ವ್ಲಾಗ್ ಬರುತ್ತೆ. ಮೋಸ್ಟ್ ಎಕ್ಸೈಟೆಡ್ ಆಗ್ಬಿಟ್ಟಿದ್ದೀವಿ. ಎಷ್ಟೊಂದು ದಿನ ಆಯಿತು ಊರು ಬಿಟ್ಟು ಎಲ್ಲಾರು ಹೋಗಿ.
ಲಾಸ್ಟ್ ಕೇರಳಗೆ ಹೋಗಿದ್ದು ನಾವು ಲಾಸ್ಟ್ ಇಯರ್ ಇದೇ ಮಂತು. ಬಟ್ ಈ ಸಲ ಸೇಮ್ ಸೇಮ್ ಇವಾಗ ಹೋಗ್ತಿರೋದು.
ಅಲ್ಲ, ಕರೆಕ್ಟು. 1 ಇಯರ್ ಆದ್ಮೇಲೆ ಕರೆಕ್ಟಾಗಿ ಹೋಗ್ತೀವಿ. 6 ಮಂತ್ಸ್ಗೆ ಒಂದ್ಸಲಿ ಹೋಗ್ಬೇಕು. ಇದನ್ನೇ ನಾವು RV ಬಿಡಿ
ಮನೆಯಿಂದ ಆಚೆ ಹೋಗಿ ಅಂತ ಕಳಿಸ್ತಾರೆ ನಮ್ಮ ಮನೇಲಿ.
ಪ್ಲ್ಯಾನ್ ಮಾಡಿದ್ದೀವಿ. But anyways, next vlog, upcoming ವ್ಲಾಗ್ಸ್ಗೆ ತುಂಬ ಎಕ್ಸೈಟೆಡ್ ಆಗಿರಿ. ಯಾಕಂದರೆ ನಾವಂತೂ ಎಕ್ಸೈಟೆಡ್ ಆಗಿದ್ದೀವಿ ಎಲ್ಲನೂ ಕ್ಯಾಪ್ಚರ್ ಮಾಡಿ ನಿಮಗೆ ತೋರ್ಸೋಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. Thank you so much ಇಲ್ಲಿ ತನಕ ನೋಡಿದ್ದಕ್ಕೆ.
ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ. ಬಾಯ್.
Thank you, bye. <laughs>